ಮಂಗಳೂರನ್ನ ನರಕ ಅಂದಿಲ್ಲ ಅಂತ ಮಾಜಿ ಸಂಸದೆ ರಮ್ಯಾ ಸ್ಪಷ್ಟಪಡಿಸಿದ್ದಾರೆ. ಸುವರ್ಣ ನ್ಯೂಸ್ ಜೊತೆ ಮಾತನಾಡಿದ ರಮ್ಯಾ, ಯಾವ ಪ್ರತಿಭಟನೆಗೂ ಜಗ್ಗಲ್ಲ ಅಂತ ಹೇಳಿದ್ರು. ಅಲ್ಲದೆ ಬಿಜೆಪಿ ಹಾಗೂ ಆರ್ಎಸ್ಎಸ್ ರಾಜಕೀಯವಾಗಿ ಟಾರ್ಗೆಟ್ ಮಾಡ್ತಿವೆ ಅಂತ ಆರೋಪವನ್ನ ಮಾಡಿದ್ದಾರೆ. ಹಾಗೆಯೇ ಮಾಜಿ ಸಂಸದೆ ರಮ್ಯಾ ಜೊತೆ ನಮ್ಮ ಪ್ರತಿನಿಧಿ ಸುಕೇಶ್ ಕುಮಾರ್ ಚಿಟ್ಚಾಟ್ ನಡೆಸಿದ್ದಾರೆ. ಬನ್ನಿ, ಈ ಸಂದರ್ಭದಲ್ಲಿ ಅವರು ಏನ್ ಹೇಳಿದ್ದಾರೆ ನೋಡೋಣ.
ಮಂಗಳೂರು ಭೇಟಿಯ ಮೂಲಕ ರಮ್ಯ ಮತ್ತೆ ಸುದ್ದಿಯ ಗ್ರಾಸವಾಗಿದ್ದಾರೆ. ನಿನ್ನೆ ಅವರ ಭೇಟಿ ಸಾಕಷ್ಟು ಕುತೂಹಲ ಕೆರಳಿಸಿತ್ತು. ಅವರಿಗೆ ಬಂದ ಪ್ರತಿಭಟನೆಗಳಿಂದ ಅವರು ಏನು ಧೃತಿಗೆಟ್ಟಿಲ್ಲ ಅನ್ನುವುದು ಅವರ ನಡವಳಿಕೆಗಳಿಂದಲೇ ಗೊತ್ತಾಗ್ತದೆ. ಈಗ ರಮ್ಯ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಘಟನೆಯ ಬಗ್ಗೆ ಹೇಳ್ತಾರೆ. ನಿನ್ನೆಯ ಘಟನೆಗಳ ಬಗ್ಗೆ ನಿಮಗೆ ಧೃತಿಗೆಟ್ಟಿದೆ ಏನಾದ್ರು?
No, not at all.
So ಈ ಘಟನೆಯನ್ನು ಹೇಗೆ ನೀವು ಅದನ್ನು
ನೋಡಿ, ಈ ಘಟನೆ ಬಂದು ಬಹಳ ಚಿಕ್ಕದು. ಯಾಕಂದರೆ ಕಾರ್ಯಕ್ರಮದಲ್ಲಿ ಇನ್ನಷ್ಟು ಜನ ಬಂದಿದ್ರು ಪ್ರೀತಿ ತೋರಿಸೋದಕ್ಕೆ. ಸೊ ನಾನು ಅದ್ರ ಮೇಲೆ ಫೋಕಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. Because ಈಗಲೂ ಕೂಡ ಎಷ್ಟೇ ಕೆಟ್ಟದಿದ್ರೂ ಅಷ್ಟೇ ಇನ್ನಷ್ಟು ಒಳ್ಳೇದಿದೆ. ಆ್ಯಂಡ್ ಮಳೇಲಿ ಬಂದರೂ ಕೂಡ ಜನ ಬಂದು, ಮಳೆ ಬಂದರೂ ಕೂಡ ಜನ ಬಂದು ತುಂಬ ಪ್ರೀತಿ ತೋರಿಸಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಸೊ ನಂಗೆ ತುಂಬ ಖುಷಿ ಆಗುತ್ತೆ.
ನೀವು ಹೇಳಿದ ಹಾಗೆ ಬಿಜೆಪಿ ಮತ್ತು ಅದರ ಔಟ್ಫಿಟ್ ಮಾತ್ರ ಅದನ್ನು ನಿಮ್ಮ ಭೇಟಿಯನ್ನು ವಿರೋಧಿಸಿದೆ ಅಂತೇಳಿ ಅವರಿಗೆ ನೀವು ಏನು ಸಂದೇಶ ಕೊಡಲಿಕ್ಕೆ ಇಷ್ಟಪಡ್ತೀರಿ?
ಸಿ that ಇತ್ತೀಚೆಗೆ ನಾನು ಚಿಕ್ಕವಳಿರುವಾಗ ಕೂಡ ನಾನು ಮಂಗಳೂರಿಗೆ ಬರ್ತಾ ಇದ್ದೆ. ತುಂಬ ಶಾಂತವಾದ ಜಾಗ, ತುಂಬ ಒಳ್ಳೆಯ ಜನ, ತುಂಬ ಪೀಸ್ಫುಲ್ ಆ್ಯಂಡ್ ಒಳ್ಳೊಳ್ಳೆ ಪಾಸಿಟಿವ್ ವೈಬ್ಸ್ ಇತ್ತು. And it was very good. And ನಾವು ಯಾವತ್ತೂ ಮಂಗಳೂರು ಬಗ್ಗೆ we have never read anything. But ಇತ್ತೀಚೆಗೆ ಕೆಲವು ವರ್ಷಗಳಿಂದ you read the newspaper, you watch TV, ಮಂಗಳೂರಲ್ಲಿ ಕೊಲೆ, ಮಂಗಳೂರಿನಲ್ಲಿ ಏನೋ ಗಲಾಟೆ ನಡೀತಾ ಇದೆ, ಮಂಗಳೂರಿನಲ್ಲಿ ಏನು ಹೇಳೋದು ಹೊಡೆದಾಟ, ಡಿವಿಸಿವ್ ಏನು ನಡೀತಾ ಇದೆ ಅಂತ. So I feel very bad because Mangalore is such a beautiful city and such lovely people. So ಇಂಥ ಘಟನೆಗಳೆಲ್ಲ ನಡೆದಿತ್ತು ಖಂಡಿತವಾಗ್ಲೂ ಬೇಜಾರಾಗುತ್ತೆ, because it should not be happening. So I am trying to say that ಆದಷ್ಟು ಮಂಗಳೂರಿನ ಜನತೆನ, ಮಂಗಳೂರು ಸಿಟಿನ ಒಟ್ಟಿಗೆ ಇರಬೇಕಂತ ನಾನು ಹೇಳಕ್ಕೆ ಇಷ್ಟ. ನಾನು ಹೇಳಿದ್ರಲ್ಲಿ I have not said anything bad about Mangalore. ಆ ಜರ್ನಲಿಸ್ಟ್ ಏನು ಪ್ರಶ್ನೆ ಕೇಳಿದ್ರು ಅವ್ರ ಕಾಂಟೆಕ್ಸ್ಟಲ್ಲಿ ನಾನು ಉತ್ತರ ಕೊಟ್ಟೆ ಹೊರತು ನಾನೇನು ಮಂಗಳೂರು ನರ್ಕ ಅಂತ ನಾನೇನು ಹೇಳಿಲ್ಲ. There is a difference. ಹಾಗೆ ನೋಡೋಕ್ಕೆ ಹೋದರೆ ಮಂಗಳೂರಲ್ಲೂ ಇಡೀ ಜಗತ್ತಲ್ಲೂ ಮತ್ತು ಕಮ್ಯುನಿಟಿನಲ್ಲಿ ನರ್ಕ ಇದೆ ಅಂದರೆ I was trying to answer his question. But why should ನಾನು ಪಾಕಿಸ್ತಾನ ಬಗ್ಗೆನೇ ನರ್ಕ ಅಂತ ಹೇಳದೇ ಇದ್ದರೆ ನಮ್ಮೂರ ಬಗ್ಗೆ ನಾನು ಏನಕ್ಕೆ ಹಾಗೆ ಹೇಳಲಿ? So this is trying to mislead the people, sorry, and that is very very bad. Thank you.
ಇದು ರಮ್ಯಾ ಅವರ ಕೊನೆಯ ಮಾತುಗಳು. ಮಂಗಳೂರಿನ ಭೇಟಿ ಅವರಿಗೆ ಯಾವುದೇ ರೀತಿಯ ಮುಜುಗರ ಆಗಿಲ್ಲ, ಧೃತಿಗೆಟ್ಟಿಲ್ಲ ಅನ್ನೋದನ್ನು ಅವರು ಈ ಮೂಲಕ ಹೇಳಿದ್ದಾರೆ. ಈ ಮೂಲಕ ಅವರು ರಮ್ಯಾ ಮಂಗಳೂರನ್ನು ಪ್ರೀತಿಸ್ತೇನೆ ಅನ್ನೋದನ್ನು ಮತ್ತೆ ಪುನರುಚ್ಚರಿಸಿದ್ದಾರೆ. ಕ್ಯಾಮರಾಮನ್ ಅಶೋಕ್ ಜೊತೆ ಸುಖೇಶ್ ಕುಮಾರ್, ಸುವರ್ಣ ನ್ಯೂಸ್, ಮಂಗಳೂರು.